ಹಾಯ್ ಹಲೋ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ನಮಸ್ಕಾರ. ಇವತ್ತು ನಾನು ಮುರುಗಲು ಹಣ್ಣು ಕೊಯ್ಕೊಂಡು ಬರುವ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಾವು ಮುರುಗಲು ಹಣ್ಣು ಅಂತ ಹೇಳ್ತೀವಿ, ಕೆಲವೊಂದು ಕಡೆಗೆ ಪುನರ್ಪುಳಿ, ಮುರುಗುಳಿ, ಇಂಗ್ಲೀಷ್ನಲ್ಲಿ ಕೋಕಮ್ ಅಂತ ಹೇಳಿ ಈ ಹಣ್ಣಿಗೆ ಕರೀತಾರೆ. ಈ ಮುರುಗಲು ಹಣ್ಣು ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲೇ ಹಣ್ಣಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮಿಗೆ ನಾವು ಹಣ್ಣಾಗಿರೋದನ್ನು ಶೇಖರಣೆ ಮಾಡಿ ಇಟ್ಕೊಂಡ್ರೆ ವರ್ಷನ ಪೂರ್ತಿ ಕೂಡ ನಾವು ಜ್ಯೂಸು, ರಸಮ್ಮು, ಸಾಂಬಾರು ಈ ಥರ ಮಾಡ್ಕೊತ ತಿನ್ಬೋದು. ಇವಾಗ ನಾನು ಕೊಯ್ಯೋಕೆ ಹೋಗ್ತಾ ಇರೋದು ಹಳದಿ ಕಲರ್ ಬಣ್ಣದಲ್ಲಿ ಇರುತ್ತಲ್ಲ ಮುರುಗಲು ಹಣ್ಣು, ಆ ಮುರುಗಲು ಹಣ್ಣನ್ನು ನಾನು ಕೊಯ್ಯೋಕೆ ಹೋಗ್ತಾ ಇರೋದು. ಕೆಂಪು ಕಲರ್ದಲ್ಲಿ ಇರುತ್ತಲ್ವ ಆ ಮುರುಗಲು ಹಣ್ಣು ಕಾಮನ್ ಆಗಿ ಎಲ್ಲ ಕಡೆನೂ ಇರುತ್ತೆ. ಆದರೆ ಹಳದಿ ಕಲರಿನ ಮುರುಗಲು ಹಣ್ಣು ಕಾಣೋಕೆ ತುಂಬ ಅಪರೂಪ. ಸೊ ನಮ್ಮೂರಲ್ಲಿ ಎರಡು ಮರ ಮಾತ್ರ ಇರೋದು, ಬಾಕಿ ಎಲ್ಲನೂ ಕೂಡ ಕೆಂಪು ಕಲರಿಂದ ಮುರುಗಲು ಹಣ್ಣೇ ಕೂಡ. ಸೊ ಹಳದಿ ಕಲರ್ ಮುರುಗಲು ಹಣ್ಣು ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮತ್ತು ಔಷಧೀಯ ಗುಣ ತುಂಬ ಹೊಂದಿರುತ್ತೆ. ಸೊ ಅದಕ್ಕಾಗಿ ಆ ಹಣ್ಣನ್ನು ಕೊಯ್ಕೊಂಡು ಬರುವ ಅಂತ ಹೋಗ್ತಾ ಇದ್ದೀವಿ. ಹಳದಿ ಕಲರ್ ಮುರುಗಲು ಹಣ್ಣು ಮತ್ತು ಕೆಂಪು ಕಲರ್ ಮುರುಗಲು ಹಣ್ಣು ನೋಡ್ಲಿಕ್ಕೆ ಸೇಮೇ ಆಗಿರುತ್ತೆ, ಅದರಲ್ಲಿ ಯಾವುದೇ ಕೂಡ ಡಿಫ್ರೆನ್ಸ್ ಇರೋದಿಲ್ಲ. ಎರಡು ಮರನೂ ಕೂಡ ಸೇಮೇ ಇರುತ್ತೆ. ಸೊ ನೋಡಿದ್ರೇ ಕಂಡುಹಿಡಿಯೋ ಥರನೇ ಯಾವುದೇ ಇರೋದಿಲ್ಲ. ಸೊ ಹಣ್ಣಾದಾಗಲೇ ಮಾತ್ರನೇ ಕೂಡ ಅದು ಹಳದಿ ಕಲರಿಗೆ ಬಂದಿರುತ್ತೆ, ಆವಾಗಲೇ ಗೊತ್ತಾಗಬೇಕು ಅದು ಹಳದಿ ಕಲರ್ ಮರ ಅಂತ ಹೇಳ್ಬಿಟ್ಟು. ಇಲ್ಲ ಅಂತಂದರೆ ಸೇಮ್ ಮರ, ಸೇಮ್ ಎಲೆ, ಸೊ ಎಲ್ಲನೂ ಕೂಡ ಸೇಮೇ ಆಗಿರುತ್ತೆ. ಸೊ ಮರ ನೋಡಿಬಿಟ್ಟು ಇದು ಹಳದಿ ಕಲರ್ದು ಮತ್ತು ಕೆಂಪು ಕಲರ್ದು ಅಂತ ಹೇಳ್ಕೊಂಡು ಕಂಡುಹಿಡಿಯೋಕ್ಕಾಗೋದಿಲ್ಲ. ಸೊ ಕಾಯಿನೂ ಕೂಡ ಹಸಿರು ಕಲರಲ್ಲೇ ಇರುತ್ತೆ, ಅದು ಹಣ್ಣಾದಾಗ ಮಾತ್ರನೇ ಹಳದಿ ಕಲರಿಗೆ ಬಂದಿರುತ್ತೆ. ಈ ಹಳದಿ ಕಲರ್ ಮುರುಗಲು ಹಣ್ಣು ಪ್ರತಿ ವರ್ಷವೂ ಕೂಡ ಹಿಡಿಯುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ ಈ ವರ್ಷ ನೋಡ್ಬೋದು ಸ್ವಲ್ಪನೇ ಬಂದಿರೋದೆ, ಅದರಲ್ಲೂ ಕೂಡ ಮಂಗ ತುಂಬ ತಿನ್ಕೊಂಡು ಹೋಗುತ್ತೆ. ಸೊ ಇರೋದನ್ನೇ ನಾವು ಶೇಖರಣೆ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಬಂದಿದ್ದ ವರ್ಷನೇ ನಾವು ಈ ಹಣ್ಣನ್ನು ತೆಗೆದ್ಬಿಟ್ಟು ಒಣಗಿಸಿ ಇಟ್ಕೊತೀವಿ. ಸೊ ಹಾಗಿದ್ರೆ ನೋಡೋಣ ಮುರುಗಲು ಹಣ್ಣು ಯಾವುದಕ್ಕೆ ಉಪಯುಕ್ತವಾಗಿದೆ ಮತ್ತು ಅದರದ್ದು ಉಪಯೋಗ ಏನು, ಅದಕ್ಕೆ ಎಷ್ಟು ಔಷಧಿ ಗುಣಗಳನ್ನು ಹೊಂದಿರುತ್ತದೆ ಅಂತ ಹೇಳ್ಕೊಂಡು ನೋಡ್ಕೊಂಬರೋಣ. ಸೊ ಕೆಂಪು ಕಲರ್ ಮುರುಗಲು ಹಣ್ಣಕ್ಕಿಂತ ಜಾಸ್ತಿಯಾಗಿ ಹಳದಿ ಕಲರ್ ಮುರುಗಲು ಹಣ್ಣು ಯಾರಿಗಾದ್ರೂ ಸಿಕ್ಕಿದ್ರೆ ಹಳದಿ ಕಲರ್ ಮುರುಗಲು ಹಣ್ಣು ಶೇಖರಣೆ ಮಾಡಿ ಇಟ್ಕೊಳ್ಳ್ರಿ. ಅದು ಸಿಕ್ಕಿಲ್ಲ ಅಂತಂದರೆ ಕೆಂಪು ಕಲರ್ ಮುರುಗಲು ಹಣ್ಣು ಆದರೂ ನಡೆಯುತ್ತೆ. ಆದರೆ ಜಾಸ್ತಿನ ಔಷಧಿ ಗುಣವನ್ನು ಹೊಂದಿರುವುದು ಹಳದಿ ಕಲರದ ಈ ಮುರುಗಲು ಹಣ್ಣು ಇರುತ್ತಲ್ವ, ಅದಕ್ಕೆಯ. ಇದರ ಎಲೆ, ಹಣ್ಣು, ಸಿಪ್ಪೆ, ಬೀಜ, ಮರತೊಗಟೆ ಎಲ್ಲವೂ ಕೂಡ ಔಷಧೀಯ ಗುಣಗಳನ್ನು ಹೊಂದಿದೆ. ಎಲ್ಲನೂ ಕೂಡ ನಾವು ಔಷಧಿಗಾಗಿ ಉಪಯೋಗಿಸ್ಕೊಳ್ಬಹುದು. ಇಲ್ಲಿ ನೋಡ್ಬೋದು ಹಳದಿ ಕಲರಿಂದ ಹಣ್ಣಾಗಿರೋದನ್ನ ಹಳದಿ ಕಲರಿಗೆ ಬಂದಿರುತ್ತೆ, ಇಲ್ಲ ಅಂತಂದ್ರೆ ಹಸಿರು ಕಲರಲ್ಲೇ ಇರುತ್ತೆ. ಸೊ ಹಣ್ಣಾದ್ರೆ ಮಾತ್ರ ಹಳದಿ ಕಲರ್ ಅಂತ ಹೇಳಿ ಗೊತ್ತಾಗುತ್ತೆ, ಇಲ್ಲ ಅಂತಂದ್ರೆ ಈ ತರ ಗ್ರೀನ್ ಕಲರ್ ಅಲ್ಲೇ ಇರುತ್ತೆ ಅದು. ಈ ಹಣ್ಣಲ್ಲಿ ತುಂಬಾ ನಾರಿನ ಅಂಶ ಹೊಂದಿರುತ್ತೆ. ಈ ಹಣ್ಣಿನ ಒಳಗಡೆ ಬಿಳಿ ಕಲರ್ ಬೀಜ ಇರುತ್ತಲ್ವಾ, ಆ ಬೀಜದಿಂದ ಶರ್ಬತ್ತನ್ನು ಮಾಡ್ಕೊಂಡ್ರೆ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಈ ಬೇಸಿಗೆಗಾಲದಲ್ಲ ತುಂಬಾ ಬಿಸಿಲಲ್ವಾ, ಸೊ ಆವಾಗ ಇದನ್ನ ಕೊಯ್ದ್ಬಿಟ್ಟು ಆ ಹಣ್ಣಿನ ಬೀಜದಿಂದ ಶರ್ಬತ್ ಮಾಡ್ಕೊಂಡು ಕುಡ್ಕೊಂಡ್ರೆ ದೇಹದ ಉಷ್ಣತೆಯನ್ನು ಕೂಡ ತುಂಬಾ ಕಡಿಮೆ ಮಾಡುತ್ತೆ. ಈ ಬೀಜಗಳನ್ನೆಲ್ಲ ಬಿಸಿಲಿಗೆ ಹಾಕಿ ಕರೆಕ್ಟಾಗಿ ಒಣಗಿಸಿಟ್ಕೊಂಡ್ರೆ ಮೂರ್ನಾಲ್ಕು ವರ್ಷ ಆದ್ರೂ ಕೂಡ ಹಾಳಾಗೋದಿಲ್ಲ. ಈ ಬೀಜದಿಂದ ಕೂಡ ಎಣ್ಣೆಯನ್ನು ತೆಗಿತಾರೆ. ಆ ಎಣ್ಣೆಯನ್ನು ಪಾದದ ಬಿರುಕು ಬಿಡುತ್ತಲ್ವ, ಅಂದ್ರೆ ಹಿಮ್ಮಡಿ ಕಾಲದಲ್ಲಿ ಕಾಲೆಲ್ಲ ಒಡೆಯತ್ತಲ್ವಾ, ಅದಕ್ಕೆ ಎಣ್ಣೆನ ಹಚ್ಕೊಂಡ್ರೆ ಹಿಮ್ಮಡಿಯನ್ನು ಒಡೆಯೋದನ್ನ ತಡೆಗಟ್ಟುತ್ತೆ. ಸ್ವಲ್ಪ ಹಳದಿ ಕಲರ್ ಮುರುಗಲು ಹಣ್ಣು ತಗೊಂಡ್ಬಿಟ್ಟು ಇವಾಗ ಕೆಂಪು ಕಲರ್ ಮುರುಗಲು ಹಣ್ಣು ತೆಗೆಯುವ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಜಾಸ್ತಿ ಏನು ಸಿಕ್ಕಿಲ್ಲ, ಇರೋದನ್ನ ಸ್ವಲ್ಪ ತೆಗೆದ್ಬಿಟ್ಟು ತಕೊಂಡು ಅದನ್ನ ಹೋಗ್ತಾ ಇದ್ದೀವಿ. ಕಳೆದ ವರ್ಷ ತೆಗೆದಿರೋದನ್ನ ಸ್ವಲ್ಪ ಇದೆ, ಈ ವರ್ಷ ಮರಕ್ಕೂ ಕೂಡ ಜಾಸ್ತಿ ಬಂದಿರಲಿಲ್ಲ. ಹೋದ ವರ್ಷ ತುಂಬಾ ಬಂದಿರೋದು, ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ವಿ. ಈ ಸಲ ಸ್ವಲ್ಪನೇ ಬಂದಿರೋದ್ರಿಂದ ಸ್ವಲ್ಪನೇ ಕೈ ಸಿಕ್ತು. ಹಣ್ಣಾಗಿರೋದನ್ನ ನಾಲ್ಕು ತಗೊಂಡು ಬಂದ್ವಿ. ಹಾಗೆ ಇದು ಕೆಂಪು ಕಲರ್ ಮುರುಗಲು ಹಣ್ಣು ನೋಡ್ಬೋದು, ಸೇಮ್ ಮರ ಇರುತ್ತೆ. ಸೊ ಯಾವುದೂ ಕೂಡ ಡಿಫ್ರೆನ್ಸ್ ಇರೋದಿಲ್ಲ ಎರಡು ಮರಕ್ಕೂ ಕೂಡ.
ಸೊ ಈ ಮರಕ್ಕಷ್ಟು ಹಣ್ಣಾಗ್ತಾ ಇಲ್ಲ. ಸೊ ಎಲ್ಲರೂ ಕೂಡ ಹಸಿರು ಕಲರಲ್ಲೇ ಇದೆ ಇದು. ಈ ಮರ ತುಂಬಾ ಎತ್ತರಕ್ಕೆ ಬೆಳೆಯುತ್ತೆ. ಈ ಮರದ ತೊಗಟೆ ಒರಟು ಒರಟಾಗಿರುತ್ತೆ. ಸೊ ಹತ್ಲಿಕ್ಕೂ ಕೂಡ ತುಂಬಾ ಕಾಲಿಗೆಲ್ಲ ತಾಗ್ತಾ ಇರತ್ತೆ. ಸೊ ಹತ್ಲಿಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ ಮತ್ತು ತುಂಬಾ ಹೈಟ್ ಆಗಿ ಬೆಳೆಯುತ್ತೆ ಈ ಮರ ಕೂಡ. ಸೊ ಈ ತರ ಇರುತ್ತೆ ಕೆಂಪು ಕಲರ್ Murugalu hannu. ಸೊ ಸೇಮ್ ಇರುತ್ತೆ, ಯಾವುದೇ ಕಡೆ ಡಿಫ್ರೆನ್ಸ್ ಇರುವುದಿಲ್ಲ. ಸೊ ಕಲರ್ ಮಾತ್ರ ಚೇಂಜ್ ಆಗಿರುತ್ತೆ, ಹಳದಿ ಕಲರ್ದು ಮತ್ತೆ ಕೆಂಪು ಕಲರ್ದು. ಈ ಹಣ್ಣಿನ ಸಿಪ್ಪೆನ ಒಣಗಿಸಿಟ್ರೆ ನೆಕ್ಸ್ಟು ಜ್ಯೂಸು, ಸಾರು, ರಸಮು, ಉಪ್ಪಿನಕಾಯಿ ಎಲ್ಲಾನು ಕೂಡ ಮಾಡ್ಬೋದು. ಬಿಸಿಲಿಗೆ ಕರೆಕ್ಟಾಗಿ ಒಣಗಿಸಿಟ್ರೆ ಈ ಸಿಪ್ಪೆನ ನೆಕ್ಸ್ಟ್ ಅದನ್ನ ಒಣಗಿಸಾದ್ಮೇಲೆ ಉಪ್ಪಿನ ಜೊತೆಗೆ ಸೇರಿಸಿ ಕರೆಕ್ಟಾಗಿ ಇಟ್ಕೊಂಡ್ರೆ ಮೂರ್ನಾಲ್ಕು ವರ್ಷ ಆದರೂ ಕೂಡ ಈ ಸಿಪ್ಪೆನ ಹಾಳಾಗೋದಿಲ್ಲ. ಫುಲ್ ಹಣ್ಣಾಗಿರುವಂಥ ಹಣ್ಣನ್ನು ಕೊಯ್ದುಬಿಟ್ಟು ಸಿಪ್ಪೆನ ತೆಗೆದು ಒಳಗಡೆ ವೈಟ್ ಕಲರಿಂದ ಬೀಜ ಇರುತ್ತಲ್ವ, ಆ ಬೀಜಕ್ಕೆ ಸ್ವಲ್ಪ ಉಪ್ಪು ಹಾಕಿ ತಿಂದ್ರೂ ಕೂಡ ತುಂಬ ಟೇಸ್ಟಿಯಾಗಿ ತಾಗತ್ತೆ. ಹಾಗೆ ಜ್ಯೂಸು ಕೂಡ ಮಾಡ್ಬೋದು. ಹಾಗೆ ತಾಜಾ ಹಣ್ಣಿನಿಂದ ರಸಂ ಕೂಡ ಮಾಡ್ಬೋದು. ಒಣಗಿಸಿಟ್ಟಿರುವಂಥ ಸಿಪ್ಪೆ ಇರುತ್ತಲ್ವ, ಅದು ನಾವು ವರ್ಷ ಪೂರ್ತಿ ಮನೇಲಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಅದನ್ನು ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಒಣಗಿಸಿಟ್ಟಿರುವಂಥ ಸಿಪ್ಪೆ ನೀರಿನಲ್ಲಿ ಹಾಕಿಟ್ಕೊಂಡು ಅದು ದಿನನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯೋದ್ರಿಂದ ಯಾರಿಗೆಲ್ಲ ಪಿತ್ತ ಇರುತ್ತಲ್ವ, ಪಿತ್ತಾಂಶವನ್ನು ಕಡಿಮೆ ಮಾಡುತ್ತೆ. ಸೊ ಇದು ಹಳದಿ ಕಲರ್ದು ಮತ್ತು ಕೆಂಪು ಕಲರ್ದು ಎರಡರ ಎರಡರದ್ದು ಕೂಡ ಎಷ್ಟೆಲ್ಲ ಪ್ರಯೋಜನ ಗೊತ್ತಾ. ಈ ಹಳದಿ ಕಲರ್ದು ಒಂದಿದೆಯಲ್ಲ, ಆದರೆ ಕೆಂಪು ಕಲರ್ ಮುರುಗ್ಲು ಮುರುಗಲು ಹಣ್ಣಿಗಿಂತ ಜಾಸ್ತಿಯಾಗಿ ಹಳದಿ ಕಲರ್ ಮುರುಗಲು ಹಣ್ಣನ್ನು ಜಾಸ್ತಿಯಾಗಿ ಔಷಧೀಯ ಗುಣಗಳನ್ನು ಹೊಂದಿರುತ್ತೆ. ಅಂದರೆ ಕೆಂಪು ಹಣ್ಣಿಂದ ಅಷ್ಟೊಂದು ಆಗೋದಿಲ್ಲ. ಸೊ ಹಳದಿ ಬಣ್ಣದ ಮುರುಗಲು ಹಣ್ಣು ಇರುತ್ತಲ್ವ, ಅದು ಜಾಸ್ತಿಯಾಗಿ ಬೇಗನೆ ಗುಣಗಳ ಮುಖವಾಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಏನಾದರೂ ಪಿತ್ತಾಂಶ ಇದ್ದರೆ ಅದು ಒಂದು ಸ್ವಲ್ಪ ತಿಂದ್ರೇ ಸಾಕಾಗಿರುತ್ತೆ, ಅದು ಪಿತ್ತಾಂಶ ಕಡಿಮೆ ಮಾಡುತ್ತೆ. ಸೊ ಕೆಂಪು ಅಷ್ಟು ಬೇಗ ಆಗೋದಿಲ್ಲ. ಸೊ ಹಳದಿ ಕಲರಿಂದ ಆದರೆ ಬೇಗ ಆಗುತ್ತೆ. ಹಣ್ಣಾಗಿರುವಂಥ ಹಣ್ಣು ಈ ಥರದಲ್ಲಿ ಮಧ್ಯದಲ್ಲಿ ಒಡೆದು ನೋಡ್ಬೋದು, ಬೀಜದ ಮಧ್ಯದಲ್ಲಿ ಕರೆಕ್ಟಾಗಿದೆ ಅಂತೇಳಿ. ಸೊ ಸುತ್ತನೂ ಕೂಡ ಉಪ್ಪನ್ನು ಕರೆಕ್ಟಾಗಿ ಹಾಕಿಬಿಟ್ಟು ತಿಂದರೆ ತುಂಬ ಟೇಸ್ಟಿಯಾಗಿ ತಾಗುತ್ತೆ. ಈ ಥರ ಫ್ರೆಶ್ ಆಗಿರುವಂಥ ಸಿಪ್ಪೆ ಇರುತ್ತಲ್ವ, ಅದನ್ನು ಕೂಡ ಜ್ಯೂಸ್ ಮಾಡ್ಬೋದು. ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ, ರಸ ಮಾಡ್ಕೊಂಡು ಊಟ ಮಾಡೋದ್ರಿಂದ ಅಜೀರ್ಣದಿಂದ ಹೊಟ್ಟೆಯಲ್ಲಿ ಆಗುವಂತಹ ಉರಿ, ಮಲಬದ್ಧತೆ, ಕರುಳಿನ ಹುಣ್ಣುಗಳನ್ನೆಲ್ಲ ನಾವು ಹತೋಟಿಯಲ್ಲಿ ಇಟ್ಕೊಳ್ಬೋದು. ಅದು ತುಂಬ ಜನಕ್ಕೆ ಚರ್ಮದ ಅಲರ್ಜಿ ಇರುತ್ತೆ, ದೇಹದಲ್ಲಿರುವ ಕಬ್ಬಿನಾಂಶನೂ ಕೂಡ ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಈ ಮುರುಗಲು ಹಣ್ಣಿನಲ್ಲಿ ವಿಟಮಿನ್ ಸಿ ಇರೋದ್ರಿಂದ ದೇಹದಲ್ಲಿ ಕ್ಯಾನ್ಸರ್ ಹರಡುವ ಫ್ರೀ ರ್ಯಾಡಿಕಲ್ ಎಂಬ ಕಣಗಳು ದೇಹಕ್ಕೆ ತೊಂದರೆಯಾಗದಂತೆ ಸಹಾಯ ಮಾಡುತ್ತೆ. ಹಾಗೆ ಅಸ್ತಮ, ಕೆಮ್ಮು, ಕಫ ಇವುಗಳನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಈ ಮುರುಗಲು ಹಣ್ಣು ಸಹಾಯ ಮಾಡುತ್ತೆ. ಇಷ್ಟೇ ಅಲ್ಲದೆ ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಕೂಡ ಇದು ಬಹಳ ಪ್ರಯೋಜನಕಾರಿಯಾಗಿದೆ. ಹಾಗೆ ರಕ್ತ ಶುದ್ಧೀಕರಣಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಒಂದು ಹಣ್ಣಿನಲ್ಲಿ ಎಷ್ಟೊಂದು ಔಷಧೀಯ ಗುಣಗಳನ್ನು ಹೊಂದ್ಕೊಂಡಿದೆ ಅಂತ ನೋಡಿ. ಈ ಹಣ್ಣನ್ನು ಯಾವುದೇ ರೀತಿಯಲ್ಲಿ ಸೇವಿಸಿದ್ರೂ ಕೂಡ ಯಾವುದೇ ರೀತಿಯ ದೇಹಕ್ಕೆ ಹಾನಿ ಮಾಡುವುದಿಲ್ಲ. ಈಗ ಅದರ ಸಿಪ್ಪೆಯನ್ನು ಒಣಗಿಸಿಟ್ಟು ತಿಂದ್ರೂ ಕೂಡ ಯಾವುದೇ ರೀತಿಯ ಹಾನಿ ಮಾಡುವುದಿಲ್ಲ. ಸೊ ಹಸಿಯಾಗಿರ್ಬೇಕಾದ್ರೂ ತಿಂದ್ರೂ ಕೂಡ ಯಾವುದೇ ರೀತಿಯ ದೇಹಕ್ಕೆ ಹಾನಿ ಮಾಡುವುದಿಲ್ಲ. ದೇಹಕ್ಕೆ ಒಳ್ಳೆಯದನ್ನೇ ಮಾಡುತ್ತೆ ಬಿಟ್ಟರೆ ದೇಹಕ್ಕೆ ಯಾವುದೇ ರೀತಿಯ ಹಾನಿಯನ್ನು ಕೂಡ ಮಾಡೋದಿಲ್ಲ ಈ ಹಣ್ಣು.
ಎರಡು ಥರದ ಹಣ್ಣಿಗೆ ಬೀಜನೆಲ್ಲ ತೆಗೆದುಬಿಟ್ಟು ಈ ಥರ ಒಣಸ್ಲಿಕ್ಕೆ ಹಾಕಿದ್ದೀನಿ ಸಪ್ರೇಟಾಗಿ. ಹಣ್ಣಾಗದೇ ಇರುವಂಥದ್ದು ಹಾಗೆ ರೌಂಡ ಮಾಡಿ ಕಟ್ ಮಾಡಿ ಒಣಸ್ಲಿಕ್ಕೆ ಹಾಕಿದ್ದೀನಿ. ಸೊ ಇದು ಒಣಸ್ಲಿಕ್ಕಿಲ್ಲ ಅಂತಂದ್ರೂ ನಾಲ್ಕರಿಂದ ಐದು ದಿನ ಆದರೂ ಬೇಕಾಗುತ್ತೆ. ಕಳೆದ ವರ್ಷ ಹಳದಿ ಕಲರ್ ಮುರುಗಲು ಹಣ್ಣನ್ನು ಒಣಗಿಸಿ ಇಟ್ಟಿರುವಂಥದ್ದು ಉಪ್ಪು ಹಾಕಿಬಿಟ್ಟು ನಾವು ಈ ಥರ ಶೇಖರಣೆ ಮಾಡಿ ಇಟ್ಕೊಂಡಿದ್ವಿ. ಸೊ ಒಣಗಿದ ತಕ್ಷಣ ಈ ಥರ ಬ್ಲ್ಯಾಕ್ ಕಲರ್ ಬಂದಿರುತ್ತೆ. ಕೆಂಪು ಕಲರ್ದು ಕೂಡ ಇದೇ ಥರ ಬ್ಲ್ಯಾಕ್ ಕಲರ್ ಆಗುತ್ತೆ. ಸೊ ಯಾವುದು ಕೂಡ ಕಂಡು ಹಿಡಿಯೋಕ್ಕಾಗೋದಿಲ್ಲ, ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ ಯಾವುದು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ channel subscribe ಮಾಡದೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.